ಹಾಯ್ ಅಣ್ಣ, ಹೇಗಿದ್ದೀರಾ? ಊಟ ಆಯ್ತಾ? ನಾನು ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಾ? ಊಟ ಆಯ್ತಾ? ಸುಮ್ಮನೆ ನೆಟ್ಟಿತ್ತು ಅಂತ ಮಾಡಿದೆ, ಸ್ವಲ್ಪ ನೆಟ್ಟಿತ್ತು ಇದರಲ್ಲಿ, ಅದಕ್ಕೋಸ್ಕರ ಲೈವ್ ನೋಡೋಣಂತೆ ಅಂತ ಮಾಡಿದೆ. ಆಯ್ತಾ ಅಣ್ಣ ಊಟ? ಎಲ್ಲೂ ಹೋಗಿಲ್ಲ ಅಣ್ಣ, ಇಲ್ಲೇ ಇದ್ದೀನಿ. ಅದೇ ಒಂದು ಸ್ವಲ್ಪ ಸಮಸ್ಯೆ ಇತ್ತು, ಆ ಕಾರಣಕ್ಕೆ ನಾನು ಲೈವು ಅದು ಇದು ಏನೂ ಮಾಡಿಲ್ಲ. ಈಗ ಸದ್ಯಕ್ಕೆ ಆರಾಮಾಗಿದ್ದೀನಿ, ಪರವಾಗಿಲ್ಲ ಅನಿಸುತ್ತೆ, ಆರಾಮಿದ್ದೀನಿ. ಅದಕ್ಕೆ ಇವತ್ತು ನೋಡೋಣ ಯಾರ್ಯಾರು ಬರ್ತಾರೆ ಏನು ಅಂತ ಮಾಡಿದೆ. ಊಟ ಆಯಿತು ನಮ್ದಿನ್ನೂ ಈಗ ಜಸ್ಟ್ ಮಾಡ್ತಾಯಿದ್ದೀನಿ ನೋಡಿ ಅಣ್ಣ. ಸ್ವಲ್ಪ ಲೇಟ್ ಆಯ್ತು, ನಾಳೆ ಬೇರೆ ಸಂಡೇ ಐತಲ್ಲ. ಸಂಡೇ ಇದ್ದರೆ ರಾತ್ರಿ ಮಲ್ಕೊಳೋದು ಲೇಟು, ಬೆಳಗ್ಗೆ ಏಳೋದು ಲೇಟು. ಏನೋ ಇರ್ತಾವಲ್ಲ ನಮ್ಮ ಮನೇಲಿ ಅವು ಇವು ಅಂತ, ಅದಕ್ಕೆ ಸುಮ್ಮನೆ ಅದೇ ಟೆನ್ಷನ್ನು. ಹುಷಾರೊಂದಿರಲಿಲ್ಲ ಈ ಚಳಿಗೆ, ಹುಷಾರಿಲ್ದಿದ್ದೊಂದು ಸುಮ್ಮನೆ ಸುಮ್ಮನೆ ಏನಾದರೂ ಒಂದು ಕಿರಿಕ್ ಬಂದೇ ಬರೋದು. ಈ ವರ್ಷ ಹೊಸ ವರ್ಷದ ಶುಭಾಶಯಗಳು. ಎರಡನೇ ದಿನ, ಮೂರನೇ ದಿನ ಹೊಸ ವರ್ಷಕ್ಕೆ ನೋಡಬೇಕು ನಮ್ಗೇನಾದರೂ ಲಕ್ ತಿರುಗುತ್ತಾ ಏನೋ ಅಂತ. ಹೊಸ ವರ್ಷದ ಶುಭಾಶಯಗಳು ನಿಮಗೂ ನಿಮ್ಮ ಕುಟುಂಬದವರಿಗೂ.
ಅದೇ ನಾನು ಅದೇ ಅನ್ಕೊತೀನಿ, ನಮ್ಮ ಹಣೆ ಬರದಲ್ಲಿ ಏನಿದೆ ಅದೇ ಆಗುತ್ತೆ ಅಂತ. ಆದ್ರೂ ಒಂದೊಂದ್ಸಲ ಏನೋ ಏನಪ್ಪ ಯಾರಿಗೂ ಇಲ್ಲಿ ಸಮಸ್ಯೆ ನನಗೇನಾ ಅಂತ ಆ ಥರ ಅನಿಸ್ಬಿಡುತ್ತೆ. ಹಿಂಗ ಈಗ ಹೊಸ ವರ್ಷ ಚೆನ್ನಾಗೈತೆ ಅಂತ ಎಲ್ರಿಗೂ ಚೆನ್ನಾಗಾಗಲಿ, ಎಲ್ಲ ಚೆನ್ನಾಗಿರಬೇಕು ಈ ವರ್ಷ ಆದ್ರೂ. ಯಾರಿಗೂ ಕಷ್ಟಗಳು ಬರಲಿ, ಜಾಸ್ತಿ ಕಷ್ಟಗಳು ಅಂತಂದು ಕೊಡಬಾರ್ದು, ತೀರ್ಸಕ್ಕೆ ಆಗಲ್ಲ ಅನ್ನೋಷ್ಟು ಕಷ್ಟ ಕೊಡಬಾರ್ದು ಅಂತ ದೇವರು ಅಷ್ಟೇ. ಬೆಳಗಾವಿ ಅಥಣಿ ತಾಲೂಕಲ್ಲಿ ಏನೋ ಏಲೇನ್ ಬಂದು ಇಳಿದಿದೆ ಅಂತೆ, ಹೌದಾ ಅಣ್ಣ? ಅಥಣಿ ತಾಲೂಕು ಏಲೇನ್ ಕಂಡೈತಂತೆ ಮೇಲ್ಗಡೆ. ಹೌದಾ, ಏಲೇನ್ ಬಂದಿತ್ತಾ ನಿಮ್ಮ ಮನೆ ಕಡೆ? ಇಲ್ಲ ತಂಗಿ, ಎಲ್ಲ ಸುದ್ದು ಸುಳ್ಳು ಸುದ್ದಿ. ಹೌದಾ? ಹ್ಞೂ. ಪಾಪು ಸೂಪರ್ ಆಗಿದ್ದಾನೆ, ಅವನು ಚೆನ್ನಾಗಿದ್ದಾನೆ. ಇವತ್ತು ನಮ್ಮ ಮನೆ ಹತ್ರ ಬನಶಂಕರಿ ದೇವಸ್ಥಾನದ ಹತ್ರ ರಥೋತ್ಸವ ಇತ್ತು. ರಥ ಮಾಡಿದ್ದಾರೆ ಹೊಸದು. ಆ ಕಾರಣಕ್ಕೆ ಜಾತ್ರೆ ಎಲ್ಲ ಇತ್ತು. ನಾವು ಮಧ್ಯಾಹ್ನ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ರಥ ಮಾಡಿದ್ದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ರಥ ಮಾಡಿದ್ದಾರೆ. ಕಟ್ಟಿಗೆ ರಥ ಮಾಡಿದ್ದಾರೆ. ಏನೋ ಒಳ್ಳೆ ಕಟ್ಟಿಗೆ ಹಾಕಿ ಮಾಡಿದಾರಂತೆ, ಚೆನ್ನಾಗಿದೆ. ನಾವು ನೋಡ್ಕೊಂಬಂದ್ವಿ. ನನಗೆ ಒಂದೇ ಆಶ್ಚರ್ಯ ಆಗೋಯ್ತು, ಅಥಣಿ ತಾಲೂಕಲ್ಲಿ ಬಂದ್ಬಿಟ್ಟಿದೆ ಏಲೇನು ಇಳ್ದಿರ್ಬೋದು ಅಂತಂದು. ಟಿವಿಯಲ್ಲೆಲ್ಲ ತೋರಿಸ್ತಿದಾರಲ್ಲ, ನಾನು ಅದಕ್ಕೆ ಓ ಇರ್ಬೋದೇನೋ ಅಂತ ಅನ್ಕೊಂಡು. ಹೊಸ ವರ್ಷ ಚೆನ್ನಾಗಾಯ್ತಣ್ಣ.
ನೋಡಿದ್ರಾ?